ಶತಮಾನಗಳಿಂದ ಒಂದು ಪ್ರಶ್ನೆ ದೇವಸ್ಥಾನಗಳ ಗೋಡೆಗಳಲ್ಲಿ, ಶಾಸ್ತ್ರಗಳ ಪುಟಗಳಲ್ಲಿ ಮತ್ತು ಕೋಟ್ಯಾಂತರ ಹೃದಯಗಳಲ್ಲಿ ಪ್ರತಿಧ್ವನಿಸುತ್ತಿದೆ. ಯಾರು ಶ್ರೇಷ್ಠರು, ವಿಷ್ಣುನಾ ಅಥವಾ ಶಿವನಾ? ಇದು ದೇವರ ಮೇಲಿನ ವಾದವಿವಾದವಲ್ಲ, ಇದೊಂದು ರಹಸ್ಯ, ಒಂದು ಆಳವಾದ ಮರ್ಮ. ಇದು ಆಚರಣೆಗಳನ್ನು ರೂಪಿಸಿದೆ, ಪಂಥಗಳನ್ನು ಪ್ರೇರೇಪಿಸಿದೆ ಮತ್ತು ಭಾರತದಾದ್ಯಂತ ಪೌರಾಣಿಕ ಕಥೆಗಳ ಸ್ಫೂರ್ತಿಯಾಗಿದೆ. ವೈಷ್ಣವರು ಹೇಳ್ತಾರೆ, ವಿಷ್ಣು ಶಾಶ್ವತ ಪಾಲಕ, ಬ್ರಹ್ಮಾಂಡದ ಕ್ರಮವನ್ನು ಕಾಯುವವರು. ಶೈವರು ಹೇಳ್ತಾರೆ, ಶಿವನೇ ಪರಮಸತ್ಯ, ಸಂಹಾರಕ, ಯುಗಾಂತ್ಯದಲ್ಲಿ ಹೊಸ ಸೃಷ್ಟಿಗೆ ಮುನ್ನುಡಿ ಬರೆಯುವವರು. ಆದರೆ ಒಂದು ತಿರುವಿದೆ. ನೀವು ಈ ಪ್ರಶ್ನೆಯೊಳಗೆ ಆಳಕ್ಕೆ ಹೋಗುತ್ತಾ ಹೋದಂತೆ ಇದು ಸ್ಪರ್ಧೆಯಂತೆ ಕಾಣುವುದಿಲ್ಲ, ಬದಲಾಗಿ ಒಂದು ಬ್ರಹ್ಮಾಂಡದ ಗೂಢ ರಹಸ್ಯದಂತೆ ಅನಿಸುತ್ತದೆ. ಪ್ರಾಚೀನ ಕಥೆಗಳು, ದೇವಸ್ಥಾನಗಳ ಅದ್ಭುತಗಳು ಮತ್ತು ಆಧುನಿಕ ವಿಜ್ಞಾನ ಇವೆಲ್ಲವೂ ಒಟ್ಟಾಗಿ ಹೇಳುವ ಉತ್ತರ ಎರಡೂ ಪಾಳ್ಯಗಳು ಕಲ್ಪಿಸಿದಷ್ಟು ಆಳವಾದದ್ದು. ಹೀಗಾದ್ರೆ ನಿಜವಾಗಿಯೂ ಬ್ರಹ್ಮಾಂಡವನ್ನು ಯಾರಾಳುತ್ತಾರೆ? ನೀವೆಂದಾದ್ರೂ ಯೋಚಿಸಿದ್ದೀರಾ, ಬ್ರಹ್ಮಾಂಡವನ್ನು ನಿಜವಾಗಿಯೂ ಯಾರಾಳುತ್ತಾರೆ? ಪಾಲಕ ವಿಷ್ಣುನ, ಸಂಹಾರಕ ಶಿವನ? ಉತ್ತರ ಸರಳವನಿಸಬಹುದು, ಆದರೆ ಈ ಕಥೆ ಕೇಳಿ. ಪ್ರಾಚೀನ ಗ್ರಂಥಗಳಲ್ಲಿ ಬ್ರಹ್ಮಾಂಡವನ್ನು ಒಂದು ಅನಂತ ಚಕ್ರದಂತೆ ಸೃಷ್ಟಿ ಮತ್ತು ಸಂಹಾರದ ನಿತ್ಯ ನೃತ್ಯವಾಗಿ ವರ್ಣಿಸಲಾಗಿದೆ. ವಿಷ್ಣು ಅನಂತ ಸಾಗರದಲ್ಲಿ ನಾಗಾನಂತನ ಮೇಲೆ ಶಯನಿಸುತ್ತಾ ಕನಸಿನಲ್ಲಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುತ್ತಾನೆ. ಅವನ ನಾಭಿಯಿಂದ ಒಂದು ಕಮಲ ಪುಷ್ಪ ಮೂಡುತ್ತದೆ. ಅಲ್ಲಿ ಬ್ರಹ್ಮ ಸೃಷ್ಟಿಯನ್ನು ಪ್ರಾರಂಭಿಸುತ್ತಾನೆ. ಆದರೆ ಸೃಷ್ಟಿಯು ಪರಾಕಾಷ್ಠೆಗೆ ತಲುಪಿದಾಗ ಅದನ್ನು ಕೊನೆಗೊಳಿಸುವವರು ವಿಷ್ಣುವಲ್ಲ, ಶಿವನು ತನ್ನ ಅಗ್ನಿತಾಂಡವದ ಮೂಲಕ ಬ್ರಹ್ಮಾಂಡವನ್ನು ಸಂಹರಿಸುತ್ತಾನೆ. ವಿಜ್ಞಾನ ಹೇಳುತ್ತದೆ, ಬ್ರಹ್ಮಾಂಡ ವಿಸ್ತರಿಸುತ್ತದೆ, ಕುಸಿಯುತ್ತದೆ, ಪುನರ್ಜನ್ಮ ಪಡೆಯುತ್ತದೆ. ಇದು ವಿಷ್ಣು ಮತ್ತು ಶಿವನ ಚಕ್ರದಂತೆ. ವಿಷ್ಣುವಿನ ಪಾಲನೆ ಗ್ಯಾಲಕ್ಸಿಗಳ ವಿಸ್ತಾರವನ್ನು ಹೋಲುತ್ತದೆ. ಶಿವನ ಸಂಹಾರ ಕಪ್ಪು ರಂಧ್ರಗಳಲ್ಲಿ ಶೋಷಣೆಯನ್ನು ಹೋಲುತ್ತದೆ. ಹೀಗಾದ್ರೆ ಶ್ರೇಷ್ಠ ಯಾರು? ಸೃಷ್ಟಿಸಿ ಕಾಯುವವನ ಅಥವಾ ನಾಶ ಮಾಡಿ ಹೊಸ ಆರಂಭ ನೀಡುವವನ?
ಈ ಪ್ರಶ್ನೆ ಶತಮಾನಗಳಿಂದ ಋಷಿಗಳನ್ನು ಕಂಗೆಡಿಸಿದೆ. ವಿಷ್ಣುವಿಲ್ಲದೆ ಜೀವವಿಲ್ಲ, ಶಿವವಿಲ್ಲದೆ ಪುನರ್ಜನ್ಮವಿಲ್ಲ. ಬಹುಶಃ ಶ್ರೇಷ್ಠತೆ ಒಂದರಲ್ಲಲ್ಲ, ಅವರ ಶಾಶ್ವತ ನೃತ್ಯದಲ್ಲಿದೆ. ಆಂಧ್ರಪ್ರದೇಶದ ಶ್ರೀಕಾಳಹಸ್ತಿಯಲ್ಲಿ ಒಂದು ಪ್ರಾಚೀನ ದೇವಸ್ಥಾನವಿದೆ. ಅಲ್ಲಿ ಪುರೋಹಿತರು ಹೇಳ್ತಾರೆ, ಇಲ್ಲಿ ಶಿವನು ಉಸಿರೆಳೆಯುತ್ತಾನೆ, ವಿಷ್ಣು ಆಲಿಸುತ್ತಾನೆ. ಈ ದೇವಸ್ಥಾನವು ವಾಯುಲಿಂಗೇಶ್ವರನಿಗೆ ಸಮರ್ಪಿತವಾದರೂ ಅದರ ಶಿಲ್ಪಗಳಲ್ಲಿ ವಿಷ್ಣುವಿನ ಸೂಕ್ಷ್ಮ ಚಿತ್ರಣಗಳಿವೆ, ವಿರೋಧಿಯಾಗಿ ಅಲ್ಲ, ಸಂಗಾತಿಯಾಗಿ. ಒಮ್ಮೆ ಯಾರು ಶ್ರೇಷ್ಠ ಎಂಬ ವಾದದಲ್ಲಿ ಪುರೋಹಿತರು ತೊಡಗಿದ್ದಾಗ ದೇವರೇ ಮಧ್ಯಪ್ರವೇಶಿಸಿದರಂತೆ. ಭೀಕರ ಚಂಡಮಾರುತ ಗ್ರಾಮವನ್ನು ತಟ್ಟಿತು. ಜನರು ದೇವಸ್ಥಾನಕ್ಕೆ ಓಡಿದಾಗ ಗರ್ಭಗುಡಿಯಲ್ಲಿ ಭಯಂಕರ ಗಾಳಿಯ ಸಿಡಿಲು, ಅಂದರೆ ಶಿವನ ಉಸಿರು, ಮತ್ತು ಶಾಂತ ಕಂಪನ, ಅಂದರೆ ವಿಷ್ಣುವಿನ ಸಾನ್ನಿಧ್ಯ, ಒಂದೇ ಕ್ಷಣದಲ್ಲಿ ಅನುಭವಿಸಲ್ಪಟ್ಟಿತು. ಎರಡೂ ವಿಭಿನ್ನವಲ್ಲ, ಒಂದೇ ಶಕ್ತಿ. ವಿಜ್ಞಾನಿಗಳು ಹೇಳುತ್ತಾರೆ, ಗರ್ಭಗುಡಿಯೊಳಗಿನ ಗಾಳಿಯ ಹರಿವು ಅಸಾಧಾರಣವಾಗಿದ್ದು ವಿನ್ಯಾಸದ ಅದ್ಭುತ. ಆದರೆ ಭಕ್ತರಿಗೆ ಅದು ದಿವ್ಯ ಸತ್ಯ, ದೇವರು ಇಬ್ಬರೂ ಒಂದೇ ಎಂಬ ಸಂದೇಶ. ಚಿದಂಬರಂ ನಟರಾಜನ ದೇವಾಲಯ. ಇಲ್ಲಿ ನಟರಾಜ ಶಿವನಿಗೆ ಸಮರ್ಪಿತವಾದರೂ ಗರ್ಭಗುಡಿಯಲ್ಲಿ ಗುಪ್ತವಾಗಿ ವಿಷ್ಣುವಿನ ಅನಂತಶಯನ ರೂಪವಿದೆ. ಒಮ್ಮೆ ವೈಷ್ಣವ ಶೈವವಾದ ಭಾರೀ ತೀವ್ರಗೊಂಡಾಗ ಪುರೋಹಿತರು ದೇವರೇ ತೀರ್ಮಾನಿಸಲಿ ಎಂದು ದೇವಾಲಯವನ್ನು ರಾತ್ರಿಗೆ ಮುಚ್ಚಿದರು. ಬೆಳಗ್ಗೆ ಬಾಗಿಲು ತೆರೆದಾಗ ಗರ್ಭಗುಡಿ ತುಳಸಿಯ ಪರಿಮಳದಿಂದ ತುಂಬಿಹೋಗಿತ್ತು, ಅಂದರೆ ವಿಷ್ಣುವಿನ ಚಿಹ್ನೆ, ಮತ್ತು ಬಿಳಿ ಭಸ್ಮದಿಂದ ಪ್ರಕಾಶಿಸುತ್ತಿತ್ತು, ಅಂದರೆ ಶಿವನ ಚಿಹ್ನೆ. ಅತಿ ವಿಚಿತ್ರವಾಗಿ ನಟರಾಜನ ಮುಖದಲ್ಲಿ ಕ್ಷಣಕಾಲಕ್ಕೆ ವಿಷ್ಣುವಿನ ಮುಖ ಪ್ರಕಾಶಿಸಿತಂತೆ. ಜನರು ಆಶ್ಚರ್ಯದಿಂದ ಮೇಲಕ್ಕೆ ಬಿದ್ದರು. ಇಂದಿಗೂ ಚಿದಂಬರಂ ಪುರೋಹಿತರು ಈ ಕಥೆ ಗುಸುಗುಸು ಮಾತಿನಲ್ಲಿ ಹೇಳ್ತಾರೆ. ಇತಿಹಾಸಕಾರರು ಇದನ್ನು ಏಕತೆಯ ಸಂಕೇತ ಅಂತ ಹೇಳ್ತಾರೆ. ಭಕ್ತರು ಇದನ್ನು ಸತ್ಯ ಘಟನೆ ಅಂತ ಹೇಳ್ತಾರೆ. ಹೀಗಾದ್ರೆ ಪ್ರಶ್ನೆ ಉಳಿಯುತ್ತದೆ, ಶಿವನು ವಿಷ್ಣುವನ್ನೇ ತೋರಿಸಿದರೆ, ವಿಷ್ಣು ಶಿವನ ರೂಪ ತಾಳಿದರೆ ಯಾರು ಶ್ರೇಷ್ಠ? ಅಥವಾ ಇಬ್ಬರೂ ಒಂದೇನಾ? ಆಧುನಿಕ ಭೌತಶಾಸ್ತ್ರ ಹೇಳುತ್ತದೆ, ಬ್ರಹ್ಮಾಂಡವು ದ್ವಂದ್ವದಿಂದ ಕೂಡಿದೆ. ಬೆಳಕು, ಕತ್ತಲೆ, ಪದಾರ್ಥ, ಪ್ರತಿಪದಾರ್ಥ, ಸೃಷ್ಟಿ, ಸಂಹಾರ. ಇದು ವಿಷ್ಣು ಶಿವನ ಮರ್ಮವನ್ನು ಹೋಲುತ್ತದೆ. ವಿಷ್ಣು ಸಮತೋಲನದ, ಸ್ಥೈರ್ಯದ ಶಕ್ತಿ, ಬ್ರಹ್ಮಾಂಡವನ್ನು ವಿಸ್ತರಿಸುತ್ತಿರುವ ಡಾರ್ಕ್ ಎನರ್ಜಿಯಂತೆ. ಶಿವ ಸಂಹಾರದ ಶಕ್ತಿ, ಕಪ್ಪುರಂಧ್ರಗಳಂತೆ ಎಲ್ಲವನ್ನೂ ತನ್ನೊಳಗೆ ಸೆಳೆಯುವ ಶೂನ್ಯ. ಆದರೆ ಕ್ವಾಂಟಮ್ ವಿಜ್ಞಾನ ಹೇಳುತ್ತದೆ, ಸಂಹಾರ ಅಂದ್ರೆ ಅಂತ್ಯ ಅಲ್ಲ, ಅದು ಹೊಸ ಸೃಷ್ಟಿಯಾರಂಭ. ಕಣಗಳು ನಾಶವಾದಾಗ ಹೊಸ ಕಣಗಳು ಹುಟ್ಟುತ್ತವೆ, ಶಿವನ ತತ್ವದಂತೆ. ಅವು ನಂತರ ವಿಷ್ಣುವಿನ ಶಕ್ತಿಯಿಂದ ಸ್ಥಿರಗೊಳ್ಳುತ್ತವೆ.
ವಿಜ್ಞಾನಿಗಳು ಕಪ್ಪು ರಂಧ್ರವನ್ನು ಬ್ರಹ್ಮಾಂಡದ ಗರ್ಭ ಎಂದು ವರ್ಣಿಸಿದ್ದಾರೆ. ಅದೇ ಶೂನ್ಯ, ಶಿವಶಕ್ತಿ. ಹೀಗಾದ್ರೆ ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ದನ್ನೇ ಇಂದಿನ ವಿಜ್ಞಾನ ದೃಢಪಡಿಸುತ್ತಿದೆಯೇ? ಹೀಗಾದ್ರೆ ಯಾರು ಶ್ರೇಷ್ಠ? ಅಥವಾ ಬ್ರಹ್ಮಾಂಡವೇ ಹೇಳುತ್ತಿದೆಯೇ, ವಿಷ್ಣು ಮತ್ತು ಶಿವನು ವಿರೋಧಿಗಳಲ್ಲ, ಆದ್ರೆ ಅನಂತ ನೃತ್ಯದ ಇಬ್ಬರು ಪಾಲುದಾರರು ಎಂದು? ಕಾಶಿಯಲ್ಲಿ ಒಬ್ಬ ಭಕ್ತ ಇಬ್ಬರ ಮಧ್ಯ ಗೊಂದಲಗೊಂಡಿದ್ದ. ಅವನು ಪ್ರಾರ್ಥಿಸಿದ, ಓ ದೇವ, ವಿಷ್ಣು ಶ್ರೇಷ್ಠ ಎಂದರೆ ತೋರಿಸು, ಶಿವಶ್ರೇಷ್ಠ ಎಂದರೆ ತೋರಿಸು. ಆ ರಾತ್ರಿ ಕನಸಿನಲ್ಲಿ ಅವನು ಘಾಟಿನ ತೀರದಲ್ಲಿ ನಡೆದುಕೊಂಡು ಹೋಗುತ್ತಿದ್ದ. ಒಂದು ತೀರದಲ್ಲಿ ಶಿವ, ಬೂದಿಯ ಲೇಪ, ಜಟೆ, ಕರುಣೆಯ ಕಣ್ಣುಗಳು. ಇನ್ನೊಂದು ತೀರದಲ್ಲಿ ವಿಷ್ಣು, ಶಾಂತ, ಚಕ್ರಶಂಖಧಾರಿ, ಪ್ರಕಾಶಮಾನ. ಭಕ್ತನು ಮಣ್ಣಿಗೆ ಬಿದ್ದು ಕಣ್ಣೀರು ಹಾಕಿದ. ಆಗ ಅಚ್ಚರಿಯೊಂದು ಸಂಭವಿಸಿತು. ಎರಡು ರೂಪಗಳು ಒಂದಾಗಿ ಬೆರೆಯಿತು. ಹರಿಹರ, ಅರ್ಧ ವಿಷ್ಣು, ಅರ್ಧ ಶಿವ. ಕನಸಿನಿಂದ ಎದ್ದು ಬಂದಾಗ ಅವನ ಮನಸ್ಸು ಶಾಂತವಾಗಿತ್ತು. ಇತಿಹಾಸಕಾರರು ಇದನ್ನು ಕಲ್ಪನೆ ಎಂದರು, ಭಕ್ತರು ದರ್ಶನ ಎಂದರು. ಇಂದಿಗೂ ಕರ್ನಾಟಕ ಮತ್ತು ಆಂಧ್ರದಲ್ಲಿ ಹರಿಹರ ದೇವಾಲಯಗಳು ಈ ಏಕತೆ ಸಂಕೇತವಾಗಿ ನಿಂತಿವೆ. ಹೀಗಾದ್ರೆ ನಿಜವಾದ ರಹಸ್ಯ ಯಾರು ಶ್ರೇಷ್ಠರು ಎಂಬುದಲ್ಲ, ಯಾಕೆ ನಾವು ದೇವರನ್ನು ವಿಭಜಿಸುತ್ತೇವೆ ಎಂಬುದಾಗಿರಬಹುದು. ಕಥೆಗಳು, ದೇವಸ್ಥಾನಗಳು, ಅಚ್ಚರಿಗಳು, ವಿಜ್ಞಾನ ಇವೆಲ್ಲವನ್ನು ಕಂಡುಬಂದು ಒಂದು ಸತ್ಯ ಸ್ಪಷ್ಟವಾಗುತ್ತದೆ. ಯಾರು ಶ್ರೇಷ್ಠರು ಎಂಬ ಪ್ರಶ್ನೆಗೆ ಒಂದೇ ಉತ್ತರ ಇರದು. ಯಾಕೆಂದ್ರೆ ಅದು ಉತ್ತರಕ್ಕೆ ಉದ್ದೇಶಿತವಾಗಿಯೇ ಇರಲಿಲ್ಲ. ವಿಷ್ಣು ಪಾಲಕ, ಜೀವನವನ್ನು ಕಾಯುವ ಶಕ್ತಿ. ಶಿವ ಸಂಹಾರಕ, ಹೊಸ ಸೃಷ್ಟಿಗೆ ದಾರಿ ತೆಗೆಯುವ ಶಕ್ತಿ. ಹಗಲು, ರಾತ್ರಿ, ಉಸಿರಾಟ, ನಿಶ್ವಾಸನಂತೆ ಅವರು ವಿರೋಧಿಗಳಲ್ಲ, ಬ್ರಹ್ಮಾಂಡದ ನಾಡಿ. ಋಷಿಗಳು ಬಹಳ ಹಿಂದೆಯೇ ಸುಳಿವು ನೀಡಿದ್ದರು. ವಿಷ್ಣು ಮತ್ತು ಶಿವನು ಒಂದಾದಾಗ ಅವರು ಹರಿಹರನಾಗಿ ಕಾಣಿಸುತ್ತಾರೆ. ಒಂದು ದೇಹ, ಎರಡು ಮುಖ, ಅನಂತ ಶಕ್ತಿ. ಶ್ರೇಷ್ಠತೆ ಯಾರದ್ದು ಎನ್ನುವುದಲ್ಲ, ಶಾಶ್ವತ ಏಕತೆಯಲ್ಲೇ ಪರಮಸತ್ಯವಿದೆ. ಹೀಗಾಗಿ ಮುಂದಿನ ಬಾರಿ ಯಾರಾದರೂ ಕೇಳಿದ್ದರೆ ಯಾರು ಶ್ರೇಷ್ಠರು ಎಂದು ನೀವು ನಗು ಮಾಡಿ ಕೇಳಿ. ಅಲೆ ಸಮುದ್ರಕ್ಕಿಂತ ದೊಡ್ಡದಾ ಅಥವಾ ಸಮುದ್ರ ಅಲೆಗಿಂತ ದೊಡ್ಡದಾ? ಅವು ಬೇರೆ ಬೇರೆ ಅಲ್ಲ, ಒಂದೇ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕಾಗಿ. ಈ ರೀತಿಯ ಪ್ರೇರಣಾದಾಯಕ ವಿಷಯಗಳಿಗಾಗಿ ಲೈಕ್, Subscribe ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.